ಹಾಯ್ ಹಲೋ ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಗುರುಮಿಟ್ಕಲ್ನಲ್ಲಿರುವಂತಹ ದನಗಳ ಸಂತೆಗೆ. ಈ ಒಂದು ದನಗಳ ಸಂತೆಯಲ್ಲಿ ಯಾವ ರೀತಿ ದನಗಳಿದೆ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಎತ್ತುಗಳು ಯಾವ ರೀತಿ ಇದ್ರೆ ನಿಮ್ಗೆ ಸುಂದರವಾಗಿ ಕಾಣ್ತಾವ ನೋಡ್ಲಿಕ್ಕೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ ನೋಡೋಣ ಈ ಒಂದು ಸಂತೆಯಲ್ಲಿ ಸುಂದರವಾದಂತಹ ಒಂದು ಎತ್ತುಗಳು ಯಾವ ಅಂತ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ ಈ ಒಂದು ದನಗಳು ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೀನಿ. ನಾನು ನಿಮ್ಮ Satish Madri, welcome to Gurumitkal ಸಂತೆ. ನೋಡ್ರಿ ಫ್ರೆಂಡ್ಸ್, ಗುರುಮಿಟ್ಕಲ್ ಸಂತೆಯಲ್ಲಿ ಈ ಒಂದು ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತುಗಳು ತಂದಾರ. ನೋಡ್ರಿ, ಅಣ್ಣ ಜೊತೆ ನಾನು ಮಾತಾಡಿಸಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ. ಗೋಪಾಲ್ ನಾಯಕ್.
ಗೋಪಾಲ್ ನಾಯಕ್. ಯಾವ ಅಣ್ಣ ಎತ್ತು?
ಕೋಲ್ಕುಂದ ದೊಡ್ಡ ತಾಂಡ.
ಅಣ್ಣ?
ಕೋಲ್ಕುಂದ ದೊಡ್ಡ ತಾಂಡ.
ಕೋಲ್ಕುಂದ ದೊಡ್ಡತಾಣ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ.
ಇವು ಎಷ್ಟಲ್ಲಿ ಅವ್ರಿ ಇವು?
ಈ ಕಡೆ ಆರ್ ಹಳ್ಳಿ.
ಆರು ಅಲ್ಲವ? ಅಣ್ಣ, ಏನ್ ರೀತಿ ಹೇಳಿರಿ ಇವಕ್ಕ?
150.
150 ಹೇಳಿರಿ. ಏನ್ ಬಿಡ್ತೀರಿ ಲಾಸ್ಟ್?
ಲಾಸ್ಟ್ 40 ತನ ಬಿಡ.
40 ತನ ಬಿಡ, 1.40 ತನ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
99 45 88 2091.
99 45 88 2091. ನೋಡ್ರಿ ಫ್ರೆಂಡ್ಸ್, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಯಾವ ರೀತಿ ಇದಾವ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ಲಿಕ್ಕೆ. ಅಣ್ಣ ಈ ಕಡೆ ಮುಂದಕ್ಕೆ ಬರ್ರಿ.
ನಾನಾ?
ಹಾ, ಎತ್ತು ಮಾತ್ರ. ಹಾ, ನಮಸ್ಕಾರ. ನೋಡ್ರಿ ಎತ್ತು ಹೆಂಗದಾವ. ಅಣ್ಣವರು ರೇಟ್ ಹೇಳ್ಯಾರ 1.40 ತನಕ ಬಿಡ್ತೀನಿ ಅಂತ ಹೇಳ್ಯಾರ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡಿ ಫ್ರೆಂಡ್ಸ್, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ. ಅಣ್ಣ ನೋಡ್ರಿ, ದೇವನಿ ಜೊತೆ ಒಂದ್ ಜೊತೆ ಎತ್ತು ತಂದಾರ. ಎತ್ತಿ ಯಾವ ಏನು ಅಂತ ಅಣ್ಣ ಅಣ್ಣವ್ರ ಕೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಭೋಜಪ್ಪ.
ಭೋಜಪ್ಪ. ಅಣ್ಣ ಯಾವ ಅಣ್ಣ ಎತ್ತಿವು?
ಎಂಪಾಡಣ್ಣ.
ಎಂಪಾಡ, ಗುರುಮಿಟ್ಕಲ್ ತಾಲೂಕು, ಯಾದಗಿರಿ ಜಿಲ್ಲೆ.
ಯಾದಗಿರಿ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಅಣ್ಣ ಅಲ್ಲ ಆಗ್ಯಾವಣ್ಣ.
ಅಲ್ಲ ಮುಗ್ದವಣ.
ಅಲ್ಲ ಮುಗ್ದಾವ.
ಅಣ್ಣ ಏನ್ ರೇಟ್ ಹೇಳಿರಿ?
1.37 ಅಣ್ಣ.
1.30 ಹೇಳಿರಿ. ಏನ್ ಬಿಡ್ತೀರ ಲಾಸ್ಟ್?
1.15 ಬಿಡ್ತೀನಿ.
1.15 ಬಿಡ್ತೀರಿ. ನೋಡ್ರಿ ಅಣ್ಣವರು 1.37, 1.15 ಬಿಡ್ತಾರಂತ. ನೋಡ್ರಿ ಎತ್ತ ಹೆಂಗದ ಅಂತೇಳಿ.
ಐ
ಇದು ಸರಿಯಾದ ನೋಡ್ರಿ. ಅಣ್ಣ ಎತ್ತು ಕೆಲಸ ಹೆಂಗ್ ಮಾಡ್ತಾವಣ್ಣ?
ಕೆಲಸ ಗ್ಯಾರಂಟಿ ಅಣ್ಣ.
ಕೆಲಸ ಗ್ಯಾರಂಟಿ ನೋಡ್ರಿ, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರ ಅಣ್ಣವ್ರು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 63 97 81 33 33.
63 63 97 81 33. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಮೊಬೈಲ್ ನಂಬರ್ ಅದ. ನೀವೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ರೇಣಾಪುರ ದೇವಣಿ ಜೊತೆ ಒಂದು ಜಬರ್ದಸ್ತ್ ಸೈಟ್ ನಲ್ಲಿ ಇರುವಂತ ಒಂದ್ ಜೊತೆ ಎತ್ತು ತಂದ್ರ. ಎತ್ತು ಯಾವ ರೀತಿ ಇದಾವ, ಯಾವ ಊರು, ಏನು ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಸಿದ್ದಪ್ಪ.
ಸಿದ್ದಪ್ಪ. ಯಾವ ಅಣ್ಣ ಎತ್ತಿವು?
ಇದೇವ್ರಣ್ಣ.
ಇದು ಗುರುಮಿಟ್ಕಲ್ ಲೋಕಲ್, ಗುರುಮಿಟ್ಕಲ್ ತಾಲೂಕು, ಯಾದಗಿರಿ ಜಿಲ್ಲೆ.
ಗುರುಮಿಟ್ಕಲ್ ಲೋಕಲ್.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಹಾಂ.
ಅಲ್ಲ ಅಲ್ಲ ಎಷ್ಟಾಗವು?
ಹಾಗೆ.
ಅಲ್ಲ ಮುಗ್ದವ. ಅಣ್ಣ ಏನು ರೇಟ್ ಹೇಳಿರಿ?
120.
1.20. ಏನು ಬಿಡ್ತೀರ ಲಾಸ್ಟ್?
110.
1.10 ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
900 877 47
900 877 47 51.
51.
ನೋಡಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಯಾವ ರೀತಿ ಇದಾವ. ಎತ್ತು ಮಾತ್ರ ಹೈಟ್ನಲ್ಲಿ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಎತ್ತು ನಿಮ್ಗೆ ಏನಾದ್ರು ಬೇಕಾದ್ರೆ ನೋಡಿ ಫ್ರೆಂಡ್ಸ್, ಎತ್ತು ಮಾತ್ರ ಜಬರ್ದಸ್ತ್ ಅದಾವ ನೋಡ್ಲಕ್ಕ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಜಬರ್ದಸ್ತ್ ಒಂದ್ ಜೊತೆ ದೇವಣಿ ಎತ್ತಂದ್ರ ಎತ್ತು ಯಾವರು ಏನು ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮೈಲಾರ.
ಮೈಲಾರ. ಅಣ್ಣ ಯಾವ ಅಣ್ಣ ಎತ್ತು?
ಅಲ್ಲೂರು.
ಆಲೂರು.
ಅಲ್ಲೂರು ಅಲ್ಲೂರು.
ಅಲ್ಲೂರು ಯಾವ ಚಿತ್ತಾಪುರ ತಾಲೂಕು?
ಅಲ್ಲೂರು. ಹಾಂ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿ ಅವ?
ಅಲ್ಲಿ ಮುಗ್ದವ್ರಿ.
ಅಲ್ಲ ಮುಗ್ದವಣ.
ಹಾಂ.
ಅಣ್ಣ ಏನು ರೇಟ್ ಹೇಳಿರಿ?
1,35,000.
1,35,000 ಹೇಳಿರಿ. ಏನು ಬಿಡ್ತೀರಣ್ಣ ಲಾಸ್ಟ್?
1,10,000.
ಒಂದು 10,000 ಬಿಡ್ತೀರಿ.
10.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
76 76 76 76.
76 76 76 ಹಾಂ 5 1 9 9 8 5 1.
51 1 98 98 51.
ನೋಡಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನೀವು ರೈತರ ವ್ಯಾಪಾರಿಗಳ?
ವ್ಯಾಪಾರ.
ವ್ಯಾಪಾರದವ್ರು ಇದ್ರಿ. ನೋಡ್ರಿ ಅಣ್ಣವ್ರು ವ್ಯಾಪಾರಿಗಳಾದ್ರ. ಅಣ್ಣ ಕೆಲಸ ಹೆಂಗ್ ಮಾಡ್ತಾವ ಇವತ್ತು?
ಕೆಲಸ ಏಕ್ ನಂಬರ್ ಕೆಲಸ.
ಏಕ್ ನಂಬರ್ ಕೆಲಸ ಗ್ಯಾರಂಟಿ.
ಯಾರು?
ನೋಡ್ರಿ ಅಣ್ಣವ್ರು ಹೇಳತ್ತಾರ ಕೆಲಸ ಗ್ಯಾರಂಟಿ ಅಂತ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಬರೋಬರ್ ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ. ಎತ್ತು ನೋಡ್ರಿ ಯಾವ ರೀತಿ ಇದಾವ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಒಂದ್ ಜೊತೆ ದೇವಣಿ ಎತ್ತಂದ್ರ ನೋಡ್ರಿ. ಈ ಎತ್ತಿನ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಅಣ್ಣ ನಮಸ್ಕಾರ ಅಣ್ಣ.
నమస్తే అన్న.
ಅಣ್ಣ ನಿಮ್ಮ పేరಣ್ಣ?
రాములన్న.
రాములు. ಯಾವ అన్న ఎడ్లివి?
కొడంగల్.
కోడంగల్. కోడంగల్, వికారాబాద్ జిల్లా.
ఇక్కడ
అన్న ఎన్ని వన్లు ఉన్నాయి?
ఉందా నారాలు.
ఆరు వన్లు ఉన్నాయి. అన్న ఏం రేట్ చెప్పినావు?
1,10,000 అన్న.
1,10,000.
1,10,000.
ఏం ఇస్తావు లాస్ట్?
లాస్ట్ లక్ష కాడికి.
లక్షకైతే ఇస్తావు. మీ మొబైల్ నెంబర్ చెప్పండి.
9177364810.
10. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು. ಅಣ್ಣ మీరు రైతుల వ్యాపారులా? రైతుల వ్యాపారులా?
అన్న రైతులం.
రైతులు. పని ఎట్లా చేస్తా నేను?
పని వ్యవసాయం పనేనా?
మంచి పని చేస్తా, గ్యారంటీ పని.
గ్యారెంటీ పని.
ನೋಡ್ರಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರ ಅಣ್ಣವ್ರು. ಎತ್ತು ನೋಡ್ರಿ ಯಾವ ರೀತಿ ಇದಾವ. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಅಣ್ಣ ಇರ್ಬೇಕು ರೈಟ್. ನೋಡ್ರಿ ಫ್ರೆಂಡ್ಸ್, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ನೀವೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ಅಣ್ಣವ್ರು ನೋಡ್ರಿ ರೇಣಾಪುರ ದೇವಣಿ ಜಬರ್ದಸ್ತ್ ಸೈಟ್ ನಲ್ಲಿ ಇರುವಂತ ಒಂದ್ ಜೊತೆ ಎತ್ತು ತಂದಾರ. ಎತ್ತು ನೋಡ್ರಿ, ರೇಣಾಪುರ ದೇವಣಿ ಎತ್ತುಗಳು ತುಂಬಾ ಬಂದಾವ ಈ ಒಂದು ಸಂತೆಗೆ. ನೋಡ್ರಿ, ನಾ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರ ಕೇಳಿ. ಅಣ್ಣ ನಮಸ್ಕಾರ ಅಣ್ಣ.
తెలుగు ಬರ್ದಣ.
అన్న నమస్తే.
నమస్తే.
అన్న మీ పేరు?
ಆನಂದ್.
ఆనంద్.
ಆನಂದ್.
ಯಾವ ఎడ్లు?
ಕೊಟ್ರಿ.
ಯಾವ ಶಿಲಾರ್ ಕೊಟ್ರಿಗ? సేలం తాలూకు, కలబుర్గి జిల్లా. అన్న ఇవి ఎన్ని వన్లు ఉన్నాయి?
పళ్ళు సరేని. ఏం రేట్ చెప్పిండ్రు?
150.
1.50 చెప్పిండ్రు. ఏం ఇస్తారు?
140.
1.40 అయితే ఇస్తారు. మీ మొబైల్ నెంబర్ చెప్పండి.
77
7760498020. అన్న, మీరు సిల్లర్ కోటికి కర్ణాటక కదా?
కర్ణాటక.
మరి ಕನ್ನಡ ಮಾತು ಬರಲ್ಲ ಅಂತ.
తెలంగాణ బార్డర్ ఉన్నా కదా, అట్లే రావాలి.
ಕನ್ನಡ ಮಾತಾಡ್ತಿಲ್ಲ, ಕನ್ನಡ ಮಾತಾಡ್ಬೇಕಣ್ಣ.
బార్డర్ ಅದಕ್ಕೆ ಬರಲ್ಲ.
ಕನ್ನಡ ಬೇಡ. ನೀವು ಇನ್ನ ತೆಲಂಗಾಣದಿಂದ ಬಂದವ್ರು ಇನ್ನ ತೆಲುಗು ಮಾತಾಡ್ತಾರ, ಕನ್ನಡ ಮಾತಾಡ್ತಾರ. ನೀವು ಇನ್ನ ಕರ್ನಾಟಕದಾಗ ಇದ್ದು ಕನ್ನಡ ಮಾತಾಡಲ್ಲ.
ಸನ್ನಿ ಸಿನ್ನಿಸ್ ಪನ್ನಿ ಸನಲ್ಲ ನೀವು.
ಎತ್ತು ನೋಡ್ರಿ ಫ್ರೆಂಡ್ಸ್, ಜಬರ್ದಸ್ತ್ ಹೈಟ್ ನಲ್ಲಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ಈ ಕಡೆ ಹೊರ ಬಿಡೋಣ. ನೋಡ್ರಿ ಫ್ರೆಂಡ್ಸ್, ಎತ್ತು ಮಾತ್ರ ಜಬರ್ದಸ್ತ್ ಅದಾವ. ಅಣ್ಣ, ನೀವು ರೈತರ ವ್ಯಾಪಾರಿ?
ರೈತರು.
ರೈತರಿದ್ರಿ. ಕೆಲಸ ಹೆಂಗ್ ಮಾಡ್ತಾವ್ರಿ?
ಸರಿ ಅವ್ರಿ.
ಕೆಲಸ ಸರಿ ಮಾಡ್ತಾರೆ, ಕೆಲಸ ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ನೋಡ್ರಿ ಫ್ರೆಂಡ್ಸ್, ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರೆ ಅಣ್ಣವರು. ನೀವೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ರೇಣಾಪುರ ದೇವಣಿ ಎತ್ತಂದ್ರೆ ಜಬರ್ದಸ್ತ್ ಸೈಟ್ ನಲ್ಲಿ ಇರುವಂತ ಈ ಒಂದು ಬಣ್ಣ ಇಷ್ಟ ಆದ್ರೆ ನಿಮ್ಮ ಅಣ್ಣವ್ರ ಜೊತೆ ಮಾತಾಡ್ಬೋದು. ನಾ ಅಣ್ಣವ್ರ ಜೊತೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ, ನಮಸ್ತೆ ಅಣ್ಣ.
నమస్తే అన్న.
ಅಣ್ಣ, మీ పేరు?
మాణిక్యప్ప.
మాణికప్ప. ఎవరు ఎడ్లివి?
బాలంపేట.
బాలంపేట. ఇది నారాయణపేట జిల్లా?
లేదు, ఇక్కడ బజ్జలు.
కొడంగల్ తాలూకు, వికారాబాద్ జిల్లా. అన్న, ఇవి ఎన్ని వాళ్ళు ఉన్నాయి?
అయినా ఆరు వాళ్ళని.
పనులు అయిపోయినాయి.
అయిపోయింది.
ఏం రేట్ చెప్పినా అన్న?
1.40 అయిపోయినా.
1.40. ఏం ఇస్తావు లాస్ట్?
1.30 ఇస్తా.
1.30 ఇస్తావు. మీ మొబైల్ నెంబర్ చెప్పండి. Mobile number.
766 08 46 828.
766 08 46 828. మీరు వ్యాపారమేనా రైతులా?
వ్యాపారం.
వ్యాపారం చేస్తారు. ನೋಡ್ರಿ, ವ್ಯಾಪಾರಿಗಳು ಇವರು. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ.
ఏమే కాయలకమ్మ సరికమ్మ.
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
మనకి ఏమైనా అడిగిరా ఎంత కడిగిండ్రు అని అడు కూర్చున్నాడు. నేను సులేపను రవ్వ కడిగిండు సార్. అదే అడుగురా.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಒಂದು ಜಬರ್ದಸ್ತ್
ಹಳ್ಳಿ ಹಳ್ಳಿ ಹಳ್ಳಿ.
ಹೈಟ್ ನಲ್ಲಿ ಇರುವಂತ ಜಬರ್ದಸ್ತ್ ಎತ್ತು ತಂದಾರ ನೋಡ್ರಿ. ದೇವಣಿ ಎತ್ತು ತಂದಾರ ನೋಡ್ರಿ. ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರಣ್ಣ?
ರಾಮ್ಲು.
ರಾಮುಲು. ಯಾವ ಅಣ್ಣ ಎತ್ತಿವು?
ಇದು ಹಳ್ಳಿ.
ನೀವು ನಿಮ್ಮೂರು ಯಾವ ಅಣ್ಣ?
ನಮ್ದು ಕೋಲ್ಕೊಂದ.
ಕೋಲ್ಕುಂದ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ.
ಅಣ್ಣ, ಇವು ಎಷ್ಟಲ್ಲಿ ಇವು? ಅಲ್ಲ ಅಲ್ಲ, ಎಷ್ಟವ?
ಮೊಲ್ಕಾವರಿ.
ಕಡಲ್ ಮೊಳಕಿ.
ಕಡಲ್ ಮುಲ್ಕಿ.
ಅಣ್ಣ, ಏನ್ ರೇಟ್ ಹೇಳಿ ಇವಾಗ?
1.30.
1.30 ಹೇಳಿ. ಏನ್ ಬಿಡ್ತಾರೆ ಲಾಸ್ಟ್?
ಹಾ.
ಏನ್ ಬಿಡ್ತಾರೆ ಲಾಸ್ಟ್?
1.10 ಇದ್ರೆ ಬಿಡ್ತೀವಿ.
1.10 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮ ಮೊಬೈಲ್ 9 7 3 1 8 3 8 0 4 6.
9 7 3 1 8 3 8 0 4 6. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಾಂಟ್ಯಾಕ್ಟ್ ನಂಬರ್ ಕೊಟ್ರ ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ನೋಡ್ರಿ ಹೆಂಗದವ.
ಗಳೆ ಗಿಳ ಎಲ್ಲ ಹೊಡ್ಕೊಂಡು ತಗೋ.
ಹಾ, ಏನ್ ಕೆಲಸ ಬೇಕಾ ಗ್ಯಾರಂಟಿ ನೋಡ್ರಿ. ಕೆಲಸ ಗ್ಯಾರಂಟಿ, ಗೆಳೆ ಬಂಡಿ ಎಲ್ಲ ಕೆಲಸ ಗ್ಯಾರಂಟಿ ಅಂತ ಹೇಳ್ತಾರ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ.
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ನಿಮ್ಗೆ ಬೇಕಾದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಏ ಹಾ.
ನೋಡ್ರಿ ಎತ್ತು ಹೆಂಗದವ. ಹಾ, ನೀವು ರೈತರಣ್ಣ ವ್ಯಾಪಾರಿಗ?
ನಾವ ರೈತರು ವ್ಯಾಪಾರ ಮಾಡ್ತೀವಿ.
ರೈತರೇ ವ್ಯಾಪಾರ ಮಾಡ್ತೀರಿ.
ಹಾ.
ನೋಡ್ರಿ, ಎತ್ತ ಕೆಲಸ ಹೆಂಗ್ ಮಾಡ್ತಾರ?
ಹಾ?
ಕೆಲಸ ಹೆಂಗ್ ಗೊತ್ತವ್ರಿ?
ಎಡ್ಡೆ ಕಡೆ ಕಟ್ಕೋಕೋ.
ಎರಡು ಕಡೆ ಕೆಲಸ ಗ್ಯಾರಂಟಿ.
ಕೆಲಸ ಗ್ಯಾರಂಟಿ.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. Thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ದೇವಣಿ ಜಾತಿ ಜಬರ್ದಸ್ತ್ ಒಂದ್ ಜೊತೆ ಎತ್ತಂದ ನೋಡ್ರಿ. ನಾ ಅಣ್ಣವ್ರಿಗೆ ಕೇಳಿ ನಾ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಇದ್ರ ಬಗ್ಗೆ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರಣ್ಣ?
ಕಾಶಿಮ್.
ಹಾಶಿಮ್. ಅಣ್ಣ ಯಾವ ಅಣ್ಣ ಎತ್ತಿವು?
ಇದು ಕಾನಗಡ್ಡಿ.
ಕನ್ನಗಡ್ಡಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿ ನೀವು?
ಕಡಲವ.
ಆರು ಅಲ್ಲ.
ಹಾಂ.
ಅಣ್ಣ ಏನು ಇಟ್ಟಿರಿ ಇವಕ್ಕೆ?
1.30.
1.30. ಏನು ಬಿಡ್ತೀರಿ ಲಾಸ್ಟ್?
1.20 ಆದ್ರೆ ಬೇಕು.
1.20 ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
88 61 070 665.
88 61 070 665. ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಜಬರ್ದಸ್ತ್. ಅಣ್ಣ ನೀವು ರೈತರ ಅಣ್ಣ ವ್ಯಾಪಾರಿಗಳ?
ರೈತರು ನಾವು.
ರೈತರ ಕೆಲಸ ಹೆಂಗ್ ಮಾಡ್ತಾವ ಎತ್ತ?
ಚಲೋ ಹೋಗ್ತಾವ.
ಕೆಲಸ ಸರಿ ಮಾಡ್ತಾವ.
ಎಡ್ಡು ಎಡ್ಡು ಕಡೆ ಹೋಗ್ತಾವ ನೋಡಿ.
ಎರಡು ಕಡೆ ಹೋಗ್ತಾವ. ನೋಡ್ರಿ ಫ್ರೆಂಡ್ಸ್, ಎರಡು ಕಡೆ ಹೋಗ್ತಾವ ಅಂತ ಹೇಳ್ತಾರ ಅಣ್ಣವ್ರ ಕೆಲಸ. ನೋಡ್ರಿ ಎತ್ತು ಹೆಂಗದ ಅಂತ. Thank you. ಅಣ್ಣವ್ರು ದೇವ್ರಿ ಜೊತೆ ಒಂದ್ ಜೊತೆ ಜಬರ್ದಸ್ತ್ ಎತ್ತಂದ್ರ ಆಲ್ರೆಡಿ ಎತ್ತು ಇವು ಮಾರಾಟಕ್ಕ ಮಾತಾಡ್ಲತ್ತಾರ. ಕೇಳಮ್ಮ ಏನೇನ್ ಮಾತಾಡ್ಲತ್ತಾರ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮಾಣಿಕ್ಯಪ್ಪ ರೀ.
ಮಾಣಿಕಪ್ಪ. ಯಾವ ಅಣ್ಣ ಎತ್ತಿವು?
ನಾಡೆಪಲ್ ರೀ.
ನಾಡೇಪಲ್ಲಿ.
ಹಾ.
ಹಾ, ನಾಳೆ ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ, ಹೌದ್ರಿ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ?
ಇವು ಆರರಲ್ಲಿ ಒನ್.
ಆರಲ್ಲ ಅಣ್ಣ.
ಇದು ಆರಲ್ಲಿ ಅದ, ಇದು ಕಡೆ ಅಲ್ಲ.
ಅಣ್ಣ ಕೇಳತ್ತಾರ ಎತ್ತಿವು?
ಹಾ, ಕೇಳತ್ತಾರ.
ಎಷ್ಟು ಕೇಳತ್ತಾರ?
1.10 ಕೇಳತ್ತಾರ.
1.10 ಅಣ್ಣವ್ರು ಕೇಳತ್ತಾರ?
ಅಣ್ಣವ್ರು ಕೇಳತ್ತಾರ.
1.10ಕ್ಕ?
ಹೌದು.
ನೀವು ಎಷ್ಟು ಬಿಡ್ಬೇಕಂದ್ರಿ?
ನಾವು ಒಂದ್ 30ಆದ್ರೆ ಬಿಡ್ತೇವೆ.
1.30 ಬಿಡ್ತೀರಿ. ಇಂಥವು ಎತ್ತು ಏನೋ ಬೇರೆ ಎತ್ತು ಬೇಕಾದ್ರೆ ತಂದು ಕೊಡ್ತೀರಣ್ಣ?
ಹಾ, ತಂದು ಬರ್ರಿ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
7 77 ಅಣ್ಣ.
7 77 6 0 5 ಮತ್ತು 0 4 99 0.
6 0 5 ಮತ್ತೆ 0 4 99 0.
ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ಇಂಥ ಎತ್ತುಗಳು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣವ್ರು ಮಾತಾಡ್ಲತ್ತಾರ ನೋಡ್ರಿ. ಅಣ್ಣ ನಿಮ್ಮೂರು ಯಾವ್ದಣ್ಣ? ಕೋಟಗಿರಿ. ಇವು ಹೋದ್ವಾರ ನಿಮ್ ಎತ್ತು ತಂದ್ರಲ್ಲ, ಮಾರಿರಲ್ಲ, ಇವು ತೋಲತ್ರಿ ಅಣ್ಣ ಈಗ? ನೋಡ್ರಿ ಅಣ್ಣವ್ರು ಹೋದ್ವಾರ ತಂದು ಎತ್ತು ಮಾರಿರ, ಈಗ ಮತ್ತೆ ತೋಲಕ್ ಬಂದಾರ. ನೀವು ನಿಮ್ಗೆ ಎಷ್ಟು ಕಾಸು ತಗೋಬೇಕಂದ್ರೆ? ಒಂದ್ 10 ಕಾಸು ತಗೋಬೇಕಂತ ಮಾಡ್ಲತ್ತೀರಿ. ನೋಡ್ರಿ ಅಣ್ಣವ್ರು ಒಂದ್ 10 ಕೇಳ್ತಾರ. ನೋಡಮ್ ಏನ್ ಮಾಡ್ತಾರ ಮತ್ತೆ ಕೇಳ್ತೀನಿ ನಾನು. ಎತ್ತು ನೋಡ್ರಿ ಹೆಂಗದ ಅಂತ. ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಏ ಜರ ತಮಿ ಆರು.
ಹೇಳಿಲ್ಲ ಹೇಳಿಲ್ಲ.
ಮಾಡಿ ಕುಂದ್ರಬೇಡ.
ಅಣ್ಣ ಒಕ್ಕಟ್ಟೆ.
ತಮ್ಮ ಒಂದು ಜೊತೆ ಕಿಲಾರಿ ಎತ್ತುಗಳು ತಂದ ನೋಡ್ರಿ ಸಂತಿಗೆ. ಈ ಎತ್ತುಗಳ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ, ಕೇಳಿ. ಅಪ್ಪಿ, ಯಾವ ಎತ್ತು?
ಕೊಂಕಲ್.
ಕೊಂಕಲ. ಕೊಂಕಲ್ ತಂದ್ರಿ?
ಹೌದು.
ನಿಮ್ದು ಕೊಂಕಲ್ ಊರು?
ಹೌದು.
ನೀವು ಕೊಂಕಲ್ ಯಾವ ತಾಲೂಕು ಬರ್ತದೆ?
ಇದು ಗುರ್ಮಿಟ್ಕಲ್ ತಾಲೂಕು.
ಗುರ್ಮಿಟ್ಕಲ್ ತಾಲೂಕು, ಯಾದಗಿರಿ ಜಿಲ್ಲೆ.
ಹಾ.
ನೀವು ಎಷ್ಟಲ್ಲೇ ಹೋಗ್ತೀವು? ಅಲ್ಲ ಅಲ್ಲ, ಎಷ್ಟು ಅಲ್ಲ ಮುಗ್ದಾವ. ಏನ್ ರೇಟ್ ಹೇಳಿ ಇವಾಗ?
95.
95. ಏನ್ ಬಿಡ್ತೀರಿ ಲಾಸ್ಟ್?
ಲಾಸ್ಟ್ 85.
85 ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
97 400 4 00 29 206.
97 ಹಾಂ 4 00 29 276.
206.
206.
ಹಾ.
ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
95.
ನೋಡ್ರಿ ಹೆಂಗದವ ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ಇಲ್ಲಿ ಕಿಲಾರಿ ಎತ್ತುಗಳು ತುಂಬಾ ಕೇಳ್ತಾರ ಇಲ್ಲಿ ಒಂದು ಸಂತೆಗ. ಆದ್ರೆ ಕಿಲಾರಿ ಎತ್ತುಗಳು ಬರಲ್ಲ. ಈ ಒಂದು ಗುರುಮಿಟ್ಕಲ್ ಸಂತೆ ತುಂಬಾ ಜನ ಕಿಲಾರಿ ಎತ್ತುಗಳ ಬಗ್ಗೆ ಕೇಳ್ತಾರ. ಆದ್ರೆ ಈ ಒಂದು ಸಂತೆ ಯಾರು ಕಿಲಾರಿ ಎತ್ತುಗಳು ತರಲ್ಲ. ನೋಡ್ರಿ ನೋಡ್ರಿ, ಇಷ್ಟು ಎತ್ತುಗಳದಾಗ ಇದೊಂದು ಜೊತೆ ಅದ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕಿಲಾರಿ ಜಾತಿ ಒಂದ್ ಜೊತೆ ಎತ್ತಂದ್ರ ನೋಡ್ರಿ. ಎತ್ತು ಯಾವ ರೀತಿ ಇದಾವ ಮತ್ತು ಕೆಲಸ ಹೆಂಗ್ ಮಾಡ್ತಾವ, ಎಷ್ಟಲ್ನಾಗ ಏನು ಅಂತ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರಾಜು.
ರಾಜು, ಯಾವ ಅಣ್ಣ ಎತ್ತು?
ಗಂಗಾರಾವಲ್ಪಲ್ಲಿ.
ಗಂಗಾರಾವಲ್ಪಲ್ಲಿ. ಯಾವ ತಾಲೂಕು ಬರ್ತಾವ?
ತಾಲೂಕು ಸೇಡಂ, ಜಿಲ್ಲಾ ಗುಲ್ಬರ್ಗ.
ತಾಲೂಕು ಸೇಡಂ, ಜಿಲ್ಲಾ ಗುಲ್ಬರ್ಗ. ಅಣ್ಣ ಇವು ಎಷ್ಟಲ್ಲಿ ನೀವು?
ಇದು ನಾಲ್ಕು ಅದ, ಇದು ಆರು ಅದ.
ನಾಲ್ಕಲ್ಲ ಆರಲ್ಲ. ಅಣ್ಣ ಮೊದಲು ಒಂದ್ಸಲ ಬಂದಿರ ನೀವು ಸಂತಿ?
ಹಾ, ಬಂದಿರಿ.
ಇವೇ ತಂದಿರ?
ಇನ್ನು ಬೇರೆ ಇತ್ತು.
ಬೇರೆ ಇದ್ವಲ್ಲ? ಹಾಂ, ಅವು ಬೇರೆ ಅವು ಯಾವ ಜಾತಿ ಇದ್ವಲ್ಲ ನಾವು?
ಸೀಮೆ ಸೀಮೆ.
ಸೀಮೆ ಕಿಲ್ಲರ್ ಇದ್ವಲ್ಲ. ಅಣ್ಣವ್ರು ಮತ್ತೆ ಈ ಒಂದು ಎತ್ತಂದ್ರ ನೋಡ್ರಿ. ಅಣ್ಣ ಇವು ಎಷ್ಟಲ್ಲಿ ನೀವು ಅಣ್ಣ? ನಾಲ್ಕಲ್ಲ ಆರಲ್ಲ ಅಂದ್ರಲ್ಲ, ಏನ್ ರೇಟ್ ಹೇಳಿ ಇವಾಗ?
85.
15.
85.
85. 85. ಏನ್ ಬಿಡ್ತೀರ ಲಾಸ್ಟ್?
85 ಬಿಡ್ತೇನೆ.
80,000 ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
72 59 26 49 22.
72 59 26 49 22. ನೋಡ್ರಿ ಫ್ರೆಂಡ್ಸ್, ನೀವು ನಿಮ್ಗೇನಾದ್ರೂ ಇಂಥ ಎತ್ತರ ಬೇಕಾಯ್ತಂದ್ರೆ ಅಣ್ಣವ್ರು ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ವ್ಯಾಪಾರಿಗಳ?
ಹಾ, ಹೌದು.
ನೋಡ್ರಿ ವ್ಯಾಪಾರಿಗಳದಾರ, ಕಿಲಾರಿ ಜಾತಿ ಎತ್ತು ತಂದು ಮಾರ್ತಾರ ನೋಡ್ರಿ. ಆದ್ರೆ ಭಾಳ ದಿನ ಆಯ್ತು ಇವ್ರು ಬಂದು. ನೋಡ್ರಿ ಎತ್ತ ಹೆಂಗದ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ.
ಏ
ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ. ಅಣ್ಣ ಕೆಲಸ ಹೆಂಗ್ ಮಾಡ್ತಾವ ನೀವು?
ಹೌದವ್ರಿ.
ಕೆಲಸ ಸರಿಯಾಗಿ ಮಾಡ್ತಾವ. Thank you.
ಬಂಡಿ ಪವರ್.
ಫ್ರೆಂಡ್ಸ್, ಅಣ್ಣವ್ರು ಜಬರ್ದಸ್ತ್ ಒಂದು ಹೈಟ್ ನಲ್ಲಿ ಇರುವಂತ ಒಂದ್ ಜೊತೆ ಕಿಲಾರಿ ಎತ್ತಂದಾರ. ಇದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರ ಕೇಳಿ. ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಹೇಶ್.
ಮಹೇಶ್, ಯಾವ ಅಣ್ಣ ಐತಿವು?
ಯರ್ಗೋಳ.
ಯರಗೋಳ.
ಚಿತ್ತಾಪುರ ತಾಲೂಕು, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ, ಇವು ಎಷ್ಟಲ್ಲಿ ನೀವು?
ಎತ್ತಾಗ್ಯಾವಣ.
ಎತ್ತಾಗ್ಯಾವ? ಅಲ್ಲಿ ಮುಗ್ದಾವ?
ಮುಗ್ದವ.
ರೇಟ್ ಏನಿದೆ ಅಣ್ಣ ಇವಕ್ಕ?
1.50.
1.50. ಏನ್ ಬಿಡ್ತಾರೆ ಲಾಸ್ಟ್?
1.20, 1.35 ಬಂದ್ರೆ ಬಿಡ್ತೇವೆ.
1.20, 1.35 ಬಂದು ಬಿಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
6363.
6363.
966.
966.
402.
402. ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಹೈಟ್ನಲ್ಲಿ ಜಬರ್ದಸ್ತ್ ಅದಾವ. ಅಣ್ಣ, ನೀವು ರೈತರ ವ್ಯಾಪಾರಿಗಳ?
ರೈತರ.
ರೈತರದ್ರಿ. ಅಣ್ಣ, ಕೆಲಸ ಹೆಂಗ್ ಮಾಡ್ತಾವ ನೀವು?
ಕಟ್ ನೋಡಂತ ಹೇಳಣ್ಣ ಯಾರು.
ಕಟ್ಟಿ ನೋಡಿ ಒಯ್ಬೋದು ಅಂದ್ರೆ ಕೆಲಸ ಗ್ಯಾರಂಟಿ.
ಗ್ಯಾರಂಟಿ.
ನೋಡ್ರಿ ಅಣ್ಣ, ಕೆಲಸ ಗ್ಯಾರಂಟಿ ಅಂತ ಹೇಳತ್ತಾರ. ನಿಮ್ಗೇನಾದ್ರು ನೋಡ್ರಿ ಇಂಥ ಎತ್ತುಗಳು ಕಟ್ಟುವಂತ ಮನ್ಸಿದ್ರೆ ನೀವು ಎತ್ತು ಎತ್ತು ಕಟ್ಬೋದು. ನೋಡ್ರಿ, ಎತ್ತು ಮಾತ್ರ ಹೈಟ್ನಲ್ಲಿ ನೋಡ್ರಿ ಹೆಂಗದವ. ಹೈಟ್ ಮಾತ್ರ ಜಬರ್ದಸ್ತ್ ನೋಡ್ರಿ ಇವು. ನೋಡ್ರಿ, ಬರೀ ಏಟಿ ಬಂದು ಇಲ್ಲೇ ನೋಡ್ರಿ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕಂಬೇರ್ ಜೊತೆ ಜಬರ್ದಸ್ತ್ ಒಂದ್ ಜೊತೆ hori ತಂದಾರ. hori ನೋಡ್ರಿ ಹೆಂಗದವ. ನಾ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಣ್ಣವ್ರ ಕಡೆ. ಅಣ್ಣ, ನಮಸ್ಕಾರ ಅಣ್ಣ. ನಮಸ್ತೆ ಅಣ್ಣ. ನಮಸ್ತೆ.
నమస్తే.
అన్న, మీ పేరు?
రాజు.
రాజు. ಯಾವ ಕೊಡಲಿವಿ?
కోటకొండ.
కోటకొండ. ಯಾವ ತಾలూಕು ಯಾವ್ದು వస్తుంది?
నారాయణపేట.
నారాయణపేట తాలూకు, నారాయణపేట జిల్లా. అన్న, ఎన్ని మంది ఉన్నాయి ఇవి?
4 అది 2.
4 2. ఏం రేట్ చెప్పినవి?
1.30.
1.35. ఇవి లాస్ట్ ఎంత ఇస్తారన్న?
1.25 ఇస్తాం.
1.25 ఇస్తే ఇస్తావు. మీ మొబైల్ నెంబర్ చెప్పండి.
81 06 32 04 61.
81 06 32 04 61. ನೋಡ್ರಿ ಫ್ರೆಂಡ್, ಜಬರ್ದಸ್ತ್ ನೋಡ್ರಿ hori. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. hori ನೋಡ್ಲಕ್ ಮಾತ್ರ ಖತರ್ನಾಕ್ ಅದ ನೋಡ್ರಿ. ಅಣ್ಣ, ಸ್ವಲ್ಪ ದೂರ ಸರ್. hori ನೋಡ್ರಿ ಹೆಂಗದವ. hori ಮಾತ್ರ ಖತರ್ನಾಕ್ ಅದ ನೋಡ್ರಿ ನೋಡ್ಲಾಕ. hori ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ ಮಾತ್ರ. అన్న, పని ఎట్లా చేస్తాయి?
ఇప్పుడు ఎట్లున్నా అట్లే పోతాయి.
పని ఎట్లున్నా అట్లే అవుతాయి. మీరు రైతుల వ్యాపారులా?
రైతులం, రైతులం.
రైతులా? ఇవి పని గ్యారంటీనా? అన్ని బండి గడే మనీ పోతాయి.
బండి కట్టలే.
బండి కట్టలే, గడ ఒకటే కట్టిండ్రు ನೋಡ್ರಿ. ಗಳೆ ಒಂದು ಹೋಗ್ತಾ ಇನ್ನ ಬಂಡಿ ಕಟ್ಟಿಲ್ಲ ಅಂತ ಹೇಳ್ತಾರ. hori ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ. ನೋಡ್ರಿ, ನಿಮ್ಗೆ ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕಂಬೇರಿ ಜೊತೆ ಜಬರ್ದಸ್ತ್ ಒಂದ್ ಜೊತೆ ಎತ್ತಂದಾರ ನೋಡ್ರಿ. ಎತ್ತು ಹೆಂಗದ ಅಂತ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಅಣ್ಣ, ನಮಸ್ಕಾರ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಬಸಪ್ಪ.
ಬಸಪ್ಪ. ಯಾವ ಅಣ್ಣ ಎತ್ತಿವು?
ಶಿಪುರು.
ಶಿವಪುರ್. ಯಾವ ತಾಲೂಕು ಬರ್ತಾರೆ?
ಗುರುಮಠಕಲ್ ಇದೆ.
ಗುರುಮಿಟ್ಕಲ್ ತಾಲೂಕು, ಗುರು ಇದು ಯಾದಗಿರಿ ಜಿಲ್ಲೆ.
ಗುರುಮಠ.
ಅಣ್ಣ, ಇವು ಎಷ್ಟಲ್ಲಿ ಅವು? ಅಲ್ಲ ಅಲ್ಲ, ಎಷ್ಟಾಗವು?
ಕುರ್ಕಾಯ್ತು ನಾನು.
ಅಲ್ಲ ಅಲ್ಲ, ಮುಗ್ದಾವ?
ಮುಗಿರ್ಬೇಕು.
ಅಣ್ಣ, ಏನ್ ರೇಟ್ ಹೇಳಿ ಇವಾಗ?
1,70,000.
1.70. ಏನ್ ಬಿಡ್ತೀರಿ ಲಾಸ್ಟ್? ಎಷ್ಟು ಬಿಡ್ತೀರಿ ಲಾಸ್ಟ್?
ಬಿಡೋದ?
ಹ್ಮ್.
ಒಂದ್ 50 ಬಿಡ್ಬೇಕಂತ ಮಾಡಿ.
ಒಂದ್ 50 ಬಂದ್ರೆ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಮೊಬೈಲ್ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್. ನೋಡ್ರಿ ಫ್ರೆಂಡ್ಸ್, ಈ ರೀತಿ ರೈತರು ಅವ್ರಿಗಾಗಿ ಮಾಡ್ಲತ್ತೀವಿ ಅಂತ ಗೊತ್ತೇ ಇಲ್ಲ. ಮೊಬೈಲ್ ನಂಬರ್ ಕೇಳಿದ್ರು ಕೊಡುವಂತ ಮನಸ್ಥಿತಿ ಇಲ್ಲ ಅವ್ರಿಗೆ. ನೋಡ್ರಿ, ಅಂತ ಪರಿಸ್ಥಿತಿ ಅದ ನೋಡ್ರಿ. ನಾವು ರೈತರಿಗೆಲ್ಲ ಉಪಯೋಗ ಆಗ್ಲಿ ಅಂತ ಹೇಳಿ ಮಾಡ್ತೀವಿ. ಆದ್ರೆ ರೈತರು ಮಾತ್ರ ಏನ್ ಮಾಡ್ತಾರೆ ನೋಡ್ರಿ. ಈ ರೀತಿ ಎಲ್ಲರೂ ಅದೇ ರೀತಿ ಇರಲ್ಲ, ಆದ್ರೆ ಕೆಲವೊಂದ್ ಜನ ಇರ್ತಾರ ನೋಡ್ರಿ. ಆದ್ರೆ ನಾವೇ ಸಂಭಾಳಿಸ್ಕೊಂಡು ಹೋಗ್ಬೇಕು. ಏನ್ ಮಾಡ್ತೀರಿ? ಬರ್ರಿ, ಮುಂದೆ ಹೋಗೋಣ, ಇನ್ನೊಂದ್ ರೀತಿ ನೋಡೋಣ. ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ಗುರುಮಿಟ್ಕಲ್ ಸಂತೆಯಲ್ಲಿ ನೀವೆಲ್ಲ ಸಂಪೂರ್ಣ ಒಂದು ಎತ್ತುಗಳ ಮಾಹಿತಿಯನ್ನು ತಿಳ್ಕೊಂಡ್ರಲ್ಲ ಫ್ರೆಂಡ್ಸ್. ಮತ್ತೆ ಈ ರೀತಿಯಂತ ಸುಂದರ ವಿಡಿಯೋಗಳು ನೋಡೋಣ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ಸಂತೆಯಲ್ಲಿ. Until then, tata, bye bye, take care friends.